ಮೊಟ್ಟ ಮೊದಲಿಗೆ ನಿಮ್ಮಲ್ಲಿ ಹೇಳುವ ಒಂದು ಸತ್ಯ ಅಂದರೆ, ನಾನು ತಿಳಿದಿದ್ದೆ ಇಲ್ಲಿ ಬಂದಿರೋರಿಗೆಲ್ಲ ನಾನೇ ಹಿರಿಯ ವಯಸ್ಸಿನಲ್ಲಿ ಅಂತ. ಆದರೆ ಇಲ್ಲಿ ಬಂದಿರುವಂಥ ನಿಮ್ಮಂಥ ಹಿರಿಯರ ನೋಡಿ ನನ್ನ ಹಿರಿತನದ ಅಹಂಕಾರ ಹೋಗಿದೆ. ಇಂದು ಬಿಡುಗಡೆ ಆಗಿರುವಂತಹ ಕೀರ್ತಿಶೇಷ T.K. Ananthanarayana ಅವರ Kannada Shabdartha Kosha, ಇದನ್ನು ಪ್ರಕಟಿಸಿರ್ತಕ್ಕಂತಹ ಅವರ ಮಕ್ಕಳು, ಅದರಲ್ಲಿ ಶ್ರೀನಿವಾಸನ್ನವರು ಮತ್ತು ಪಟ್ಟಾಭಿರಾಮನ್ನವರು ಒಂದು ವಾರದ ಹಿಂದೆ, ಒಂದು ವಾರ ಅಲ್ಲ, ಮೂರು ವಾರಗಳ ಹಿಂದೆ ಈ ಅರ್ಥ ಅರ್ಥಕೋಶದ ಹಸ್ತಪ್ರತಿ ಮತ್ತು ಬೆರಳಚ್ಚಿನ ಪ್ರತಿಯನ್ನು ನನ್ನ ಕಡೆ ತಂದು ಇದಕ್ಕೆ ಮುನ್ನುಡಿ ಬರೀಬೇಕು ಅಂತ ಹೇಳಿ ಹೇಳಿದ್ರು. ಆಗಲೇ ನಾನು ಹೇಳಿದೆ ನನ್ನ ವೃದ್ಧಾಪ್ಯದ ಅವಸ್ಥೆಯನ್ನು. ಆದರೂ ಅವರ ಅಭಿಮಾನದ ಅಪೇಕ್ಷೆ ಮತ್ತು ಈ ಗ್ರಂಥದ ಮಹತ್ವದ ದೃಷ್ಟಿಯಿಂದ ಒಪ್ಪಿಕೊಂಡು ನಾನು ಮುನ್ನುಡಿ ಬರೆದದ್ದೇನೋ ನಿಜ. ಆದರೆ ಈ ಸಮ ಬಿಡುಗಡೆ ಸಮಾರಂಭಕ್ಕೂ ನಾನು ಬರಬೇಕಂತ ನನಗೆ ಗೊತ್ತಿರಲಿಲ್ಲ. ಆದರೂ ನೀವು ಬರಬೇಕಂತ ಹೇಳಿದರು. ಗಡುವು ತೀರಿದ ಮೇಲೆ ಗರಡಿ ಮನೆ ಯಾಕೆ ಅಂತ ಒಂದು ಗಾದೆ ಇದೆ. ಆ ಗಾದೆಗೆ ಸಲ್ಲುವಂತಹ ನನ್ನನ್ನು ನಮ್ಮ ಪಟ್ಟಾಭಿರಾಮನ್ ಮತ್ತು ಶ್ರೀನಿವಾಸನ್ ಕರೆದಿದ್ದಾರೆ. ನಾನು ಸುಮ್ಮನೆ ಮನೆಯಲ್ಲಿರಬೇಕಾದಂಥ ವಯಸ್ಸಿತ್ತು. ಆದರೂ ಬಹಳ ಜನ ನಾನು ಪಡೆದಂಥ ಭಾಗ್ಯ ಅಂದರೆ ನಾಡಿನಾದ್ಯಂತ ಅಭಿಮಾನಿಗಳು. ಆ ಅಭಿಮಾನಿಗಳ ಮಾತನ್ನು ನಾನು ಮೀರಲಿಕ್ಕೆ ಆಗದೆ ಬಂದಿದ್ದೇನೆ. ಇದು ವಾಸ್ತವವಾಗಿ ನನಗೆ ನನ್ನ ಆತ್ಮೀಯರಾದಂತಹ ವಿಶ್ವೇಶ್ವರ ಭಟ್ರೆ ಬಿಡುಗಡೆ ಮಾಡಿದ ಹಾಗೆ ಅವರೇ ಹಿಡಿದಿದ್ದರು ಅದನ್ನು. ನನಗೆ ನಾನು ನಾಡಿನ ಎಲ್ಲರಿಗೂ ಪರಿಚಯ ಇಲ್ಲದೆ ಇರಬಹುದು, ಆದರೆ ನನಗೆ ಶ್ರವಣಶಕ್ತಿ ಹೋಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಇದೊಂದು ಆಕಸ್ಮಿಕ ಘಟನೆಯಿಂದ ನಾಲ್ಕೈದು ವರ್ಷಗಳಿಂದ ನಾನು ಈ ಆಘಾತಕ್ಕೆ ಒಳಗಾಗಿ ಈಗ ನಾನು ಲೋಕ ಸಂಪರ್ಕವೇ ಇಲ್ಲದ ಹಾಗಾಗಿ ನಾನು ಈಗ ಈ ಸ ಹೀಗಾಗಿ ನನಗೆ ನಾಲ್ಕು ಐದು ಹತ್ತು ಏಳು ಎಂಟು ವರ್ಷಗಳೇ ಆಯಿತು. ಎಲ್ಲಿಗಾರು ಹೋದರೆ ಒಂದು ಟಿಪ್ಪಣಿ ಮಾಡಿಕೊಂಡೇ ಹೋಗಿ ಮಾತಾಡಬೇಕು. ಹಾಗೆ ಇಲ್ಲಿಗೆ ಬರುವಾಗಲೂ ಒಂದು ಟಿಪ್ಪಣಿ ಮಾಡಬೇಕು ಅಂತ ಇದ್ದರೆ ದುರದೃಷ್ಟಕ್ಕೋ ಅದೃಷ್ಟಕ್ಕೋ ನಾಲ್ಕೈದು ದಿವಸದಿಂದ ನಿರಂತರ ಪ್ರವಾಸದಿಂದ ಮಧ್ಯರಾತ್ರಿ ಬಂದಿದ್ದೆ. ಹೀಗಾಗಿ ಇದಕ್ಕೆ ನಾನು ಟಿಪ್ಪಣಿ ಏನು ಬರೀಲಿಕ್ಕೆ ಸಾಧ್ಯವಾಗಲಿಲ್ಲ. ಆದರೂ ಉದ್ಘಾಟಕರು ಮಾತಾಡಬೇಕಾದ್ದನ್ನೇ ನಾನು ಮುನ್ನುಡಿಯಲ್ಲಿ ಬರೆದಿದ್ದೇನೆ. ಬಿಡುಗಡೆ ಮಾಡುವ ಮಾತುಗಳನ್ನೇ ಆ ಮುನ್ನುಡಿಯ ಕೆಲವು ಮಾತುಗಳನ್ನು ನಿಮ್ಮ ಮುಂದೆ ಹೇಳಿದರೆ ಅದರ ಬಿಡುಗಡೆಗೆ ಸಾರ್ಥಕ ಆಯಿತು ಅಂತ ನಾನು ತಿಳಿದಿದ್ದೇನೆ. ಜಗತ್ಪ್ರಸಿದ್ಧ ಸಾಹಿತ್ಯ ಚಿಂತಕ ರಾಬರ್ಟ್ ಹಚಿನ್ಸನ್ ಅವರು ಒಂದು ಮಾತು ಹೇಳಿದ್ದಾರೆ, Books are our great teachers, they demand the attention of the tea reader and keep his intelligence on path ಅಂತ ಹೇಳಿ, ಆನ್ ಸ್ಟ್ರೆಚ್ ಅಂತ ಹೇಳ್ತಾರೆ. ಅಂದರೆ ಗ್ರಂಥಗಳು ನಮ್ಮ ಶಿಕ್ಷಕರು, ಅವು ನಮ್ಮನ್ನು ನಮ್ಮನ್ನು ನಮ್ಮ ಗಮನ, ಓದುಗರ ಗಮನವನ್ನು ಸೆಳೆದು ಅವನನ್ನು ಸಮಚಿತ್ತದಲ್ಲಿ ಸಮಚಿತ್ತದ ಪಥದಲ್ಲಿ ಇಡ್ತಾವೆ ಇಡ್ತಾವೆ ಅಂತೇಳಿ ಹೇಳ್ತಾರೆ. ಅಂತಹ ಒಂದು ಗಮನಾರ್ಹವಾದಂಥ ಕೃತಿಯನ್ನು ಇವತ್ತು ನಮ್ಮ ಕೀರ್ತಿಶೇಷ ಟಿ ಕೆ Ananthanarayana ಯವರ Kannada Shabdartha Koshaದಲ್ಲಿ ನಾವು ಕಂಡಿದ್ದೇವೆ. ಈಗಾಗಲೇ Kannada Shabdartha Koshಕ್ಕೆ ನೀವು ನನ್ನನ್ನು ಕ್ಷಮಿಸಬೇಕು, ಯಾಕೆಂದರೆ ಇದುವರೆಗೆ ಮಾತನಾಡಿದಂಥ ಪಟ್ಟಾಭಿರಾಮನ್ ಮತ್ತು ಶ್ರೀನಿವಾಸನ್ ಅವರು ಏನು ಮಾತಾಡಿದ್ರು ಅಂತ ನನಗೆ ಕೇಳಲಿಲ್ಲವಾದ್ದರಿಂದ ಅವರ ಮಾತುಗಳೇ ಎಲ್ಲರ ಪುನರುಕ್ತಿಯಾದರೆ ನೀವು ನನ್ನ ಕ್ಷಮಿಸಬೇಕು. ಈಗಾಗಲೇ ನಮ್ಮ ಕೀರ್ತಿಶೇಷ Ananthanarayana ಅವರು ಕನ್ನಡ ಸಾಹಿತ್ಯ ಕಣಜಕ್ಕೆ ಸಂಖ್ಯಾರ್ಥಗಳ ಸಂಖ್ಯಾರ್ಥಗಳು ಮತ್ತು ಉಪಯುಕ್ತ ಕೋಷ್ಟಕಗಳು ಅಂತ ಒಂದು ಈ ಇಂಥ ಕೆಲಸ ಬೇರೆ ಯಾರೂ ಮಾಡಿಲ್ಲ, ಅಂಥ ಒಂದು ಕೆಲಸ ಮಾಡಿದ್ದಾರೆ. ಆ ಒಂದೊಂದು ಕೃತಿಯ ಬಗ್ಗೆ ಹೇಳೋಕ್ಕೆ ಸಮಯಾವಕಾಶ ಇಲ್ಲ. ಹಾಗೇನೇ ವಸ್ತ್ರವಿದ್ಯಾಶಾಸ್ತ್ರ ಅಂಥೇಳಿ ಅದು ಎರಡು ಸಂಪುಟಗಳಲ್ಲಿ ಬಂದಿದೆ. ಹತ್ತಿ ಮತ್ತು ದಾರ, ಅದರ ಮೇಲೆ ಕೈಯಾಡಿಸುವಂಥ ಕೈಗಳು, ಇದರ ಬಗ್ಗೆ ಸಮಗ್ರವಾದಂಥ ಒಂದು ಏನಾದರೂ ಮಾಹಿತಿ ಕೋಶ ಬೇಕು ಅಂದರೆ ಆ ವಸ್ತ್ರವಿದ್ಯಾಶಾಸ್ತ್ರದ ಗ್ರಂಥದಲ್ಲಿ ನೋಡಬಹುದು. ಹಾಗೆಯೇ ಕನ್ನಡ ಕವಿಕಾವ್ಯ ಚರಿತ್ರೆ ಸಂಗ್ರಹ ಅಂಥೇಳಿ ನೂರಾರು ಜನ ಕನ್ನಡ ಪ್ರಾಚೀನ ಕವಿಗಳಿಂದ ಮಧ್ಯಕಾಲದವರೆಗೆ ಹೆಚ್ಚು ಕಡಿಮೆ ಅನೇಕ ಕವಿಗಳನ್ನು ಮತ್ತು ಅವರ ರಚನೆಗಳನ್ನು ಕುರಿತು ಪರಿಚಯ ಮಾಡಿದ್ದಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಅತ್ಯಂತ ಪ್ರಿಯವಾದಂಥದ್ದು ಗಾದೆಗಳ ಗಣಿ. ಅದು ಜಾನಪದ ಕ್ಷೇತ್ರ ಅಂಗಳಕ್ಕೆ ಸೇರಿದಂಥ ವಿಷಯ. ಸಹಸ್ರಾರು ಗಾದೆಗಳನ್ನು, ಆಮೇಲೆ ಗಾದೆಗಳು ಎಷ್ಟೋ ಸಂಪುಟಗಳನ್ನು ಅಕಾಡೆಮಿಯವರು, ವಿಶ್ವವಿದ್ಯಾನಿಲಯಗಳು ತಂದಿದ್ದಾರೆ. ಅವರು ಒಬ್ಬರಾಗಿ ಆ ಕೆಲಸವನ್ನು ಮಾಡಿದ್ದಾರೆ. ಈಗ ಕನ್ನಡ ಸಾಹಿತ್ಯ ಕಣಜಕ್ಕೆ ಸೇರಿರ್ತಕ್ಕಂಥ ಒಂದು ಸಿರಿಧಾನ್ಯ ಈ Kannada Shabdartha Kosha.
ಶಬ್ದ ಸಂಬಂಧ ನಿರ್ದೇಶನದ ಆಕರ ದಾಖಲೆಯಾದ ಶಬ್ದಕೋಶವನ್ನು, ಶಬ್ದಾರ್ಥಕೋಶವನ್ನು ನಿಘಂಟು ಅಂತಲೂ ಕೂಡ ಕರೀತೇವೆ. ನಿಘಂಟು ಒಂದು ರೀತಿಯಲ್ಲಿ ಜ್ಞಾನ ವಿಕಾಸದ ಗಂಗೋತ್ರಿ. ಅದು ಓದುಗರು, ವಿದ್ಯಾರ್ಥಿಗಳು, ಲೇಖಕರು, ಅನುವಾದಕರು, ಸಂಶೋಧಕರು, ವಿಮರ್ಶಕರು, ಉಪನ್ಯಾಸಕರು, ಹೀಗೆ ಸಾಹಿತ್ಯ ಸಂಬಂಧದ ಎಲ್ಲರಿಗೂ ಬೇಕಾದಂತಹ ಆಕರ ನಿಘಂಟು ಅನ್ನುವಂಥದ್ದು. ಒಂದು ರಾಷ್ಟ್ರಕ್ಕೆ ಸಂವಿಧಾನ ಇದ್ದ ಹಾಗೆ ಭಾಷೆಗೆ ಸಂವಿಧಾನ ನಿಘಂಟು. ಎಲ್ಲರೂ ಸಂವಿಧಾನಕ್ಕೆ ಬದ್ಧರಾಗಿ ನಡೀಬೇಕಾದ ಹಾಗೆ ಬರಹಗಾರರೆಲ್ಲರೂ ಭಾಷೆಯ ನಿಘಂಟಿಗೆ ಬದ್ಧರಾಗಿ ಕೆಲಸ ಮಾಡಬೇಕಾಗ್ತದೆ. ನಿಘಂಟು ಭಾಷಾಜ್ಞಾನದ ಒಂದು ಶಾಸ್ತ್ರ. ಸಾಹಿತ್ಯಾಭ್ಯಾಸಿಗಳಿಗಂತೂ ಅದು ನಿತ್ಯ ಬಳಕೆಯ ನಿಧಿ. ಯಾವುದೇ ಭಾಷೆಯ ಶಬ್ದ ಸಂಪತ್ತಿಗೆ ಹಿಡಿದಂಥ ದರ್ಪಣ. ಜಗತ್ತಿನ ಎಲ್ಲ ಭಾಷೆಗಳು ಕೂಡ ತಮ್ಮ ತಮ್ಮದೇ ಆದಂತಹ ಶಬ್ದಾರ್ಥ ಕೋಶಗಳನ್ನು ಅಥವಾ ನಿಘಂಟನ್ನು ಹೊಂದಿದ್ದಾವೆ. ವಾಸ್ತವವಾಗಿ ಇತಿಹಾಸಕಾರರು ಹೇಳೋ ಹಾಗೆ ನಿಘಂಟಿನ ಉಗಮಸ್ಥಾನವೇ ಭಾರತ ಅಂತ ಹೇಳಿ ಅಂದಿದ್ದಾರೆ. ವಿಶ್ವದ ಉಳಿದ ಎಲ್ಲ ಭಾಷಾ ನಿಘಂಟುಗಳಿಗಿಂತ ಅತ್ಯಂತ ಪ್ರಾಚೀನವಾದಂಥ ನಿಘಂಟು ಕಂಡು ಬಂದಿದ್ದು ಸಂಸ್ಕೃತದಲ್ಲಿ. ಸಂಸ್ಕೃತದ ಆರಂಭದ ನಿಘಂಟುಗಳೆಲ್ಲ ಪದ್ಯರೂಪದಲ್ಲಿದ್ದಾವೆ. ನಿಘಂಟಿಗೆ ಆಗ ಶಬ್ದಕಲ್ಪದ್ರುಮ ಅಂದರೆ ಶಬ್ದಕಲ್ಪವೃಕ್ಷ ಅಂತ ಹೇಳಿ ಕರೀತಾ ಇದ್ರು. ಕ್ರಿಸ್ ಭಾರತದಲ್ಲಿ ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಷ್ಟು ಹಿಂದೆಯೇ ನಿಘಂಟು ರಚನೆ ಕೆಲಸ ಆರಂಭವಾಗಿತ್ತು ಅಂತ ಹೇಳಿ ನಮಗೆ ತಿಳಿದು ಬರ್ತದೆ. ಮೊದಮೊದಲು ಆಮೇಲೆ ಈ ಗ್ರೀಕ್ ಮತ್ತು ಲ್ಯಾಟಿನ್ ಭಾಷೆ ನಿಘಂಟುಗಳೆಲ್ಲ ಆಮೇಲೆ ಆಮೇಲೆ ಆಗಲಿಕ್ಕೆ ಹತ್ತಿರು. ಮೊದಮೊದಲು ಭಾಷೆಯ ಶಬ್ದಾರ್ಥ ಕೋಶಗಳಿಗಷ್ಟೇ ಸೀಮಿತವಾಗಿದ್ದಂಥ ಈ ಕೆಲಸ ಆನ ಕ್ರಮೇಣ ಬರ್ತಾ ಬರ್ತಾ ವಿಷಯಗಳ ಕೋಶಗಳ ಕಡೆನೂ ತಿರುಗಿತು. ಇವತ್ತು ಶಬ್ದಕೋಶ ಮತ್ತು ವಿಷಯಕೋಶ ಅನ್ನೋದು ಸಾಕಷ್ಟು ನಮಗಿದೆ. ನಮ್ಮ ಜ್ಞಾನ ವಿಕಾಸಕ್ಕೆ, ನಮ್ಮ ಪ್ರಜ್ಞಾ ವಿಕಾಸಕ್ಕೆ ಈ ಕೋಶಗಳು ಕೊಡುವಂಥ ಕೊಡುಗೆ, ಕೊಟ್ಟಿರುವಂಥ ಕೊಡುಗೆ ಅಸಾಮಾನ್ಯವಾದಂಥ. ಈಗಂತೂ ಬೆರಳು ಒಂದು ಗುಂಡಿ ಒತ್ತಿದರೆ ಸಾಕು, ನಮಗೆ ಬೇಕಾದ ಶಬ್ದ, ಅದಕ್ಕೆ ಬೇಕಾದ ಅರ್ಥ ಬರೋ ಅಂತಹ ಗಣಕಯಂತ್ರದ ಯುಗ ಇದು. ಅದ್ಭುತವಾದಂತಹ ಒಂದು ಬೆಳವಣಿಗೆ ಇತ್ತೀಚೆಗೆ ಆಗಿದೆ. ಭಾರತದಲ್ಲಿ ರಚನೆಯಾದಂತಹ ಮೊದಲ ಶಬ್ದಾರ್ಥಕೋಶ ಮೊದಲು ಸಂಸ್ಕೃತದ ವೈದಿಕ ನಿಘಂಟು ಅಂತ ಅನ್ನುವಂಥ ಕನ್ನಡ ಭಾಷಾ ಶಬ್ದಾರ್ಥಕೋಶ ರಚನೆ ಆರಂಭವಾದದ್ದು ಹತ್ತನೇ ಶತಮಾನದಿಂದ ಈಚೆಗೆ.
ಇದುವರೆಗೆ ನಾನಾ ಪ್ರಮಾಣದ ನಾನಾ ರೂಪದ ಶಬ್ದಾರ್ಥಕೋಶಗಳು ಪ್ರಕಟವಾಗಿದ್ದಾವೆ. ಉಪಲಬ್ಧವಿರತಕ್ಕಂಥ ಕನ್ನಡ ಶಬ್ದಾರ್ಥಕೋಶಗಳಲ್ಲಿ ಒಂದು ರನ್ನಕಂದ ರನ್ನಕಂದ ಅನ್ನುವಂಥದ್ದು ಪ್ರಥಮ ಕನ್ನಡ ಶಬ್ದಕೋಶ. ಹತ್ತು ಹತ್ತೊಂಬತ್ತನೇ ಶತಮಾನದಲ್ಲಿ, ಅಂದರೆ ಸಾವಿರದ ಎಂಟುನೂರ ಮೂವತ್ತೆರಡರಲ್ಲಿ ರೆವರೆಂಡ್ ರೀವನ್ ಅವರು ಕನ್ನಡ ಮತ್ತು ಇಂಗ್ಲೀಷ್ ನಿಘಂಟನ್ನು ಮಾಡಿದರು. ಆನಂತರ ರೆವರೆಂಡ್ ಕಿಟ್ಟಲ್ ಅವರು ಅದನ್ನು ಪರಿಷ್ಕರಿಸಿ ಮತ್ತಷ್ಟು ವಿಸ್ತರಿಸಿ ಒಂದು ಬೃಹತ್ ಪ್ರಮಾಣದ ನಿಘಂಟನ್ನು ತಂದರು. ಬಹುಶಃ ನಮ್ಮ ನಾಡಿನಲ್ಲಿ ನಿಘಂಟಿಗೆ ಒಂದು ಅತ್ಯುನ್ನತ ಸ್ಥಾನ ಆ ಕಿಟಲ್ ಅವರ ನಿಘಂಟಿಗಿದೆ. ಆನಂತರ ಬಂದಂಥ ಅನೇಕ ನಿಘಂಟುಗಾರರು ಆ ಕಿಟಲ್ ನಿಘಂಟಿನಿಂದ ನೆರವನ್ನು ಪಡೆದಿದ್ದಾರೆ. ಅನ್ಯ ಭಾಷೆಯ ಶಬ್ದಗಳ ಅರ್ಥ ಇರಲಿ, ನಮ್ಮ ನಾವು ಆಡುವ ಭಾಷೆಗೆ ಅನೇಕ ಸಂದರ್ಭಗಳಲ್ಲಿ ಅರ್ಥಗಳು ಸಿಕ್ಕದೇನೆ ನಾವು ಗೊಂದಲಕ್ಕೆ ಈಡಾಗುವಂಥ ಸಂದರ್ಭಗಳು ಸಾಕಷ್ಟು ಇರ್ತವೆ. ಆದ್ದರಿಂದ ಇದನ್ನು ಮನಗಂಡು ನಮಗೆ ಇಂಥ ಒಂದು ಅರ್ಥದ ಒಂದು ನಿಘಂಟು ಅಗತ್ಯ ಇದೆ ಅಂತ ಭಾವಿಸಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ವಿದ್ವಾಂಸರು ಒಂದು ಕಡೆ ಸೇರಿ ಕನ್ನಡಕ್ಕೆ ಆದಂಥ ಒಂದು ಪ್ರತ್ಯೇಕವಾದ ನಿಘಂಟು ಇರಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ಅದು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಅದರ ಪರಿಕಲ್ಪನೆ, ಅದರ ಕಾನ್ಸೆಪ್ಟ್ ಶುರುವಾಗ್ತದೆ. ಆದರೂ ಅದು ಒಂದು ಕಾರ್ಯಯೋಜನೆಯಾಗಿ ಆರಂಭವಾಗಿದ್ದು ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ. ಅಂದರೆ ಹತ್ತೊಂಬತ್ತರಿಂದ ನಲವತ್ತ್ಮೂರರ ಅಷ್ಟು ವರ್ಷ, ಎಷ್ಟು ವರ್ಷ ಆಗ್ತದೆ? ಇಪ್ಪತ್ನಾಲ್ಕು ವರ್ಷ ಆಗ್ತದೆ. ಆ ಯೋಜನೆ ಅನುಷ್ಠಾನಗೊಂಡು ಕನ್ನಡದ ಮೊದಲ ಸಂಪುಟ ಹೊರಬಂದದ್ದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ. ಆ ಪರಿಕಲ್ಪನೆ ಬಂದಿದ್ದಕ್ಕೂ ಅಲ್ಲಿಗೂ ಸುಮಾರು ಐವತ್ತರುವತ್ತು ವರ್ಷ ಅಂತರ ಇದೆ. ಅನಂತರದ ಇಪ್ಪತ್ತೈದು ವರ್ಷದ ಅವಧಿಯಲ್ಲಿ ಮುಂದಿನ ಏಳು ಸಂಪುಟಗಳು ಪ್ರಕಟವಾಗ್ತವೆ. ಕೊನೆಯ ಎಂಟನೇ ಸಂಪುಟ ಬಿಡುಗಡೆಯಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ. ಆ ಬೃಹತ್ ಪ್ರಮಾಣದ ಕನ್ನಡ ಕನ್ನಡ ನಿಘಂಟುವಿನ ಕೆಲಸ ಎಷ್ಟು ಕ್ಲಿಷ್ಟವಾದಂಥದ್ದು, ಸಂಕೀರ್ಣವಾದಂಥದ್ದು, ಅಗಾಧವಾದ ತಾಳ್ಮೆಯನ್ನು ಅಪೇಕ್ಷಿಸುವಂಥದ್ದು ಅನ್ನೋದನ್ನು ನೋಡಿದ್ದೇನೆ. ಯಾಕೆಂದರೆ ಆ ನಿಘಂಟು ಸಮಿತಿಯ ಸದಸ್ಯನಾಗಿ, ನನ್ನ ಪದಾಧಿಕಾರಿಯಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ ಮತ್ತು ಅಧ್ಯಕ್ಷನಾಗಿದ್ದಾಗ ನಾನು ಪ್ರತ್ಯಕ್ಷವಾಗಿ ಕಂಡಿದ್ದೇನೆ. ಅಷ್ಟು ಸಂಕೀರ್ಣವಾದಂಥ ಕೆಲಸ ಅದು. ಅದಕ್ಕೆ ಅಪಾರವಾದಂಥ ತಾಳ್ಮೆ ಬೇಕು ಮತ್ತು ಶ್ರಮ ಶ್ರದ್ಧೆ ಬೇಕು, ಮುಖ್ಯವಾದಂಥದ್ದು. ಅದನ್ನು ರಚಿಸುವವರಿಗೆ ವಿಸ್ತೃತವಾದ ಅಧ್ಯಯನ, ಅಪಾರವಾದಂಥ ಭಾಷಾಜ್ಞಾನ, ನಿಕಟವಾದಂಥ ಲೋಕ ಸಂಪರ್ಕದ ಹಿನ್ನೆಲೆ ಇಷ್ಟು ಆ ನಿಘಂಟುಕಾರರಿಗೆ ಇರಬೇಕಾಗ್ತದೆ. ನಿಘಂಟು ಸಮರ್ಪಕವಾಗಿ ಮತ್ತು ನಿಷ್ಕೃಷ್ಟವಾಗಿ ಅಂತಿಮ ರೂಪ ತಾಳಬೇಕಾದರೆ ಅದರ ರಚನಾ ಕಾರ್ಯ ಬಹಳ ಎಚ್ಚರಿಕೆಯಿಂದ ಮಾಡಬೇಕಾದಂಥದ್ದು, ಎಲ್ಲೂ ತಪ್ಪಾಗದ ಹಾಗೆ ನೋಡಿಕೊಳ್ಳಬೇಕಾದಂಥದ್ದು. ಪರಿಷತ್ತಿನ ನಿಘಂಟೇನು ಎಂಟು ಸಂಪುಟಗಳಲ್ಲಿ ಆಗಿದೆ ಈಗ. ಅದಕ್ಕೆ ಆ ರಚನೆಗಾಗಿ ಸಂಪಾದಕ ಸಮಿತಿಯ ಅಧ್ಯಕ್ಷರು, ಸಂಪಾದಕರು, ಉಪಸಂಪಾದಕರು, ಸಹಾಯಕ ಸಂಪಾದಕರು, ಶಬ್ದ ಸಂಗ್ರಹಕಾರರು, ಪ್ರತಿಕಾರರು, ಬೆರಳಚ್ಚುಗಾರರು, ಪರಿಷತ್ತಿನ ಪದಾಧಿಕಾರಿಗಳು, ಹೀಗೆ ಮುನ್ನೂರಕ್ಕೂ ಹೆಚ್ಚು ಜನ ಕೆಲಸ ಮಾಡಿದ್ದಾರೆ ಆ ಕನ್ನಡ ನಿಘಂಟನ್ನು ಮಾಡಲಿ. ಇದು ಅದು ರಾಜ್ಯ ಸರ್ಕಾರದ ಯೋಜನೆ, ಪರಿಷತ್ತಿನ ನಿರ್ವಹಣೆ. ಈ ನಿಘಂಟಿನ ಸದಸ್ಯರೆಲ್ಲ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದ ನಿಘಂಟಿನ ಸೂತ್ರಗಳನ್ನೇ ಅನುಸರಿಸಿ ಅದನ್ನು ಸಿದ್ಧಪಡಿಸಿದ್ದಾರೆ. ನಾನು ಹಿನ್ನೆಲೆಯಾಗಿ ಯಾಕೆ ಇಷ್ಟನ್ನು ಹೇಳಿದೆ ಅಂದರೆ, ಕನ್ನಡ ಸಾಹಿತ್ಯ ಪರಿಷತ್ತು ನಿಘಂಟು ಯೋಜನೆಯ ಕಾರ್ಯವನ್ನು ಆರಂಭಿಸುವುದಕ್ಕೆ ಹತ್ತು ವರ್ಷಗಳ ಹಿಂದೆಯೇ ನಮ್ಮ T.K. Ananthanarayana ಅವರು ಯಾವ ಆರ್ಥಿಕ ನೆರವಿಲ್ಲದೆ, ಯಾವುದೇ ಜನಬೆಂಬಲವಿಲ್ಲದೆ ಏಕಾಂಗಿಯಾಗಿ ಈ ಪ್ರಸ್ತುತ ಕನ್ನಡ ಶಬ್ದಾರ್ಥಕೋಶವನ್ನು ರಚಿಸಿದರು ಅನ್ನುವಂಥ ಅವರ ಈ ಈ ಗ್ರಂಥ ಬಿಡುಗಡೆ ಅವರ ಸಾಹಸದ ಸ್ಮರಣೆ ಅಂತ ನಾನು ಭಾವಿಸಿದ್ದೇನೆ. ಅವರು ಸಿದ್ಧಪಡಿಸಿರ್ತಕ್ಕಂಥ ಈ ಶಬ್ದಾರ್ಥಕೋಶದ ವ್ಯಾಪ್ತಿ ಮತ್ತು ಶಾಸ್ತ್ರೀಯ ದೃಷ್ಟಿಯಿಂದ ಅದು ದೃಷ್ಟಿಯಿಂದ ಸಮಗ್ರ ಅಂತಾನೆ ಅಲ್ಲ, ಅದನ್ನು ಅವರೇ ಹೇಳಿದ್ದಾರೆ. ಅವರ ಪರಿಷತ್ತಿಗೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಇದನ್ನು ಈ ಹಸ್ತಪ್ರತಿಯನ್ನು ಪರಿಷತ್ತಿಗೆ ಕೊಡ್ತಾರೆ. ಆ ಪ್ರತಿ ಈಗಲೂ ಕೂಡ ಪರಿಷತ್ತಿನಲ್ಲಿ ಇದೆ. ಅದನ್ನು ಪಡೆದು ಅವರ ಮಕ್ಕಳು ಅಭಿಮಾನ, ಬಹಳ ದೊಡ್ಡ ಕೆಲಸ, ಬಹಳ ಸಂತೋಷ ಅಂದರೆ ಆ ಮಕ್ಕಳು ಎಷ್ಟು ಸಡಗರದಿಂದ ಈ ಕೆಲಸ ಮಾಡ್ತಾ ಇದ್ದಾರೆ. ಇದು ಅವರ ಪಿತೃವಾತ್ಸಲ್ಯವನ್ನು ಪಿತೃವಾತ್ಸಲ್ಯವನ್ನು ಮತ್ತು ಸಾಹಿತ್ಯ ಶ್ರದ್ಧೆಯನ್ನು ತೋರಿಸ್ತದೆ ಅಂತ ಹೇಳಿ ಹೇಳ್ಬೋದು. ಅನೇಕರು ಪ್ರಶ್ನೆ ಮಾಡಬಹುದು, ಎಂಟು ಸಂಪುಟಗಳ ಕನ್ನಡ ಕನ್ನಡ ನಿಘಂಟು ಇರುವಾಗ ಮತ್ತೆ ಇದರ ಮುದ್ರಣದ ಅಗತ್ಯವಿತ್ತೆ ಅಂತ ಹೇಳಿ ಅಂತ ಅಂತ ಕೇಳುವುದು ಸಹಜವಾದಂಥದ್ದೇ. ಆದರೆ ಎಲ್ಲ ನಿಘಂಟುಗಳು ಒಂದೇ ರೂಪದಲ್ಲಿ ಇಲ್ಲ ಅನ್ನೋದನ್ನು ನಾವು ಗಮನದಲ್ಲಿ ಇಟ್ಕೊಳ್ಳಬೇಕು. ಅವು ಒಂದು ಮತ್ತೊಂದರ ಪ್ರತಿಯಲ್ಲ. ಪ್ರತಿಯೊಂದು ನಿಘಂಟಿನಲ್ಲೂ ಒಂದಲ್ಲ ಒಂದು ರೂಪದ ವಿಶಿಷ್ಟತೆಯನ್ನು ಗುರುತಿಸಲಿಕ್ಕೆ ನಮಗೆ ಸಾಧ್ಯ ಇದೆ. ಪ್ರಸ್ತುತದ Ananthanarayana ಈ ಶಬ್ದಾರ್ಥಕೋಶದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಘಂಟಿನಲ್ಲಿ ಕಂಡುಬರದ ಎಷ್ಟೋ ಶಬ್ದಗಳನ್ನು ನಾವು ಈ ನಿಘಂಟಿನಲ್ಲಿ ಕಾಣ್ತೇವೆ. ಇಲ್ಲಿನ ಅಕಾರ ಆರಂಭದ ಒಂದು ಉದಾಹರಣೆಗೆ ಅಕಾರ ಆರಂಭದ ಶಬ್ದಗಳಲ್ಲಿ ಅಲಿಕಾ ಅನ್ನೋದು ಒಂದು ಶಬ್ದ ಇದೆ. ಅದು ಕನ್ನಡ ನಿಘಂಟಿನಲ್ಲಿ ಇಲ್ಲ. ಅಲಿಕ ಅಂದರೆ ಹಣೆ, ನೆತ್ತಿ ಅನ್ನುವಂಥದ್ದು. ಅಡಿಯ ಹಾಗೇನೆ ಅಡೆಯಾಳ ಗುರು ಅಡಿಯಾಳ ಅಂತ ಒಂದಿದೆ, ಅದು ಕನ್ನಡ ನಿಘಂಟಿನಲ್ಲಿಲ್ಲ. ಹಾಗೆಯೇ ಅಬೀರು ಅಂತಿದೆ, ಅದು ಕನ್ನಡ ನಿಘಂಟಿನಲ್ಲಿಲ್ಲ. ಅದು ಅಬೀರು ಅಂದರೆ ಒಂದು ಸುಗಂಧದ ಪುಡಿ, ಎಷ್ಟು ಜನಕ್ಕೆ ಗೊತ್ತಿದೆ ಇದು. ಇಂಥ ಅನೇಕ ಶಬ್ದಗಳನ್ನು ಅನುಮನನ ಅನ್ನೋ ಒಂದು ಶಬ್ದ ಇದೆ, ಅದು ಕನ್ನಡ ನಿಘಂಟಿನಲ್ಲ. ಅದಕ್ಕೆ ನಮ್ಮ Ananthanarayana ಸ್ವಾತಂತ್ರ್ಯ ಅಂತ ಹೇಳ್ತಾರೆ. ಇಂಥ ಶಬ್ದಗಳು ಬಹಳ ಆಶ್ಚರ್ಯ ಆಗ್ತದೆ ನಮಗೆ. ಬಹುಶಃ ಇಂಥ ಅನೇಕ ಶಬ್ದಗಳನ್ನು ಪರಿಷತ್ತಿನ ನಿಘಂಟಿನ ಹೊರಗೆ ಉಳಿದಿರಲಿಕ್ಕೆ ಉಳಿದಿರಲಿಕ್ಕೆ ಸಾಧ್ಯತೆ ಇದೆ. ಯಾವುದೇ ಶಬ್ದ ಬಳಕೆಯಲ್ಲಿ ಇಲ್ಲ ಎಂಬ ಕಾರಣಕ್ಕೆ ಅವು ಶಬ್ದಕೋಶದಿಂದ ಹೊರಗೆ ಹೋಗಬಾರದು, ಶಬ್ದಕೋಶದಲ್ಲಾರೂ ದಾಖಲೆ ಆಗಬೇಕು. ಹಾಗೆಯೇ ಶಬ್ದಗಳಿಗೆ ಅರ್ಥ ಕೊಡುವಲ್ಲಿ ಕೂಡ ವ್ಯತ್ಯಾಸ ಹೇಗೆ ಬರ್ತದೆ ಅನ್ನೋದಕ್ಕೆ ಹೇಳ್ತೇನೆ. ಅಪ್ರಾಪ್ತ ಅಂತ ಒಂದು ಶಬ್ದ ನಾವು ಬಳಸ್ತೇವೆ, ಅಪ್ರಾಪ್ತ ಅಂತ. ಅದಕ್ಕೆ ನಿಘಂಟುಕಾರರು ಏನು ಹೇಳ್ತಾರೆ ಅಂದರೆ, ಶಾಸ್ತ್ರೀಯ ನಿಘಂಟುಕಾರರು ಮುಂಚೆ ದೊರೆತಿಲ್ಲದ, ಆ ಮೊದಲು ಪ್ರಾಪ್ತವಾಗದ ಅನ್ನುವಂಥ ಅರ್ಥ ಕೊಡ್ತಾರೆ. ನಮ್ಮ Ananthanarayana ವಯಸ್ಸಾಗದ ಅಂತಾರೆ. ಇದು ಸಹಜವಾದಂಥ ಬಳಕೆ ಇದು. ಅಪ್ರಾಪ್ತರು ಅಂದರೆ ಮದುವೆ ಆಗದವರು, ವಯಸ್ಸಾಗದೇ ಇರೋರು, ಇಂತಹ ಒಂದು ನೇರವಾಗಿ ಅರ್ಥವಾಗುವಂಥ ಶಬ್ದಗಳನ್ನು ಅವರು ಬಳಸ್ತಾರೆ. ಹುಡುಗ, ವಯಸ್ಸಾಗದವನು ಅಂತನ್ನುವಂಥದ್ದು. ಇದನ್ನು ಗಮನಿಸಿದಾಗ Ananthanarayana ರು ಕೊಟ್ಟಿರ್ತಕ್ಕಂಥ ಅರ್ಥ ಹೆಚ್ಚು ನಮಗೆ ಹೃದಯಕ್ಕೆ ಹತ್ತಿರವಾಗ್ತದೆ ಅಂತೇಳಿ ನಾನು ಭಾವಿಸಿದ್ದೇನೆ. ಇಂಥ ಸಾವಿರಾರು ಉದಾಹರಣೆಗಳನ್ನು ಈ ನಾವು ಈ ಶಬ್ದಾರ್ಥ ಕೋಶದಲ್ಲಿ ಕಾಣಲಿಕ್ಕೆ ಅವಕಾಶವಿದೆ. ನಾವು ನಿತ್ಯದ ನಡೆನುಡಿಗಳಲ್ಲಿ, ನಮ್ಮ ಭಾಷಣಗಳಲ್ಲಿ, ನಮ್ಮ ಬರಹಗಳಲ್ಲಿ, ನಮ್ಮ ವ್ಯಾಖ್ಯಾನಗಳಲ್ಲಿ ಯಾವುದಾದ್ರೂ ಒಂದು ಶಬ್ದ ಬೇರೆ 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 ಸಂದರ್ಭದಲ್ಲಿ ಬೇರೆ ಬೇರೆ ಅರ್ಥ ಕೊಡ, ಒಂದೇ ಶಬ್ದ ಸಂದರ್ಭ ಸನ್ನಿವೇಶದಲ್ಲಿ, ಕಾಂಟೆಕ್ಸ್ಟ್ ಅಂತಾರಲ್ಲ, ಆ ಸಂದರ್ಭದಲ್ಲಿ ಬದಲಾವಣೆ ಆಗ್ತದೆ. ಒಂದು ಶಬ್ದ ನಾಮಪದವಾಗಿ ಬಳಕೆಯಾದಾಗ ಕೊಡುವ ಅರ್ಥವೇ ಬೇರೆ, ಅದು ಕ್ರಿಯಾಪದವಾಗಿ ಬಳಕೆಯಾದಾಗ ಕೊಡುವ ಅರ್ಥವೇ ಬೇರೆ. ಉದಾಹರಣೆಗೆ ಮಾಡು ಅನ್ನುವಂಥ ಬಹಳ ನಮಗೆಲ್ಲ ಚಿರಪರಿಚಿತವಾದ ನಿತ್ಯ ಬಳಕೆಯ ಒಂದು ಶಬ್ದ ಇದೆ. ಮಾಡು ಎಂಬ ಶಬ್ದ ಕ್ರಿಯಾಪದವಾಗಿ ಬಳಕೆಗೊಂಡಾಗ ರಚಿಸು, ನಿರ್ವಹಿಸು, ಸಿದ್ಧಪಡಿಸು ಅನ್ನುವಂಥ ಅರ್ಥಗಳನ್ನು ಕೊಟ್ಟರೆ, ಅದೇ ಮಾಡು ನಾಮಪದವಾದಾಗ ಮೇಲ್ಛಾವಣಿ, ಸೂರು ಅಂತ ಅರ್ಥ. ಒಂದೇ ಶಬ್ದ ಬೇರೆ ಬೇರೆ ಹಿನ್ನೆಲೆಯಲ್ಲಿ ನಾವು ಬಳಸಿದಾಗ ಹೀಗೆ ಅನೇಕ ವ್ಯತ್ಯಾಸಗಳನ್ನು, ವಿಶಿಷ್ಟತೆಗಳನ್ನು ನಾವು ಬೇರೆ ಬೇರೆ ನಿಘಂಟುಗಳಲ್ಲಿ ಕಾಣಲಿಕ್ಕೆ ಕಾ ಅವಕಾಶ ಇದೆ. ಈ ಹಿನ್ನೆಲೆಯಲ್ಲಿ Ananthanarayana ಅವರ ಈ ಶಬ್ದಾರ್ಥಕೋಶದ ಪ್ರಕಟಣೆಯ ಉಪಯುಕ್ತತೆಯನ್ನು ನಾವು ಗಮನಿಸಬೇಕಾಗ್ತದೆ. ಒಂದನೆಯದು, ನನ್ನ ದೃಷ್ಟಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನಂತಹ ಉನ್ನತ ಸಂಸ್ಥೆ ನಿಘಂಟು ರಚನೆಯ ಕೆಲಸವನ್ನು ಆರಂಭಿಸುವುದಕ್ಕಿಂತ ಮುನ್ನವೇ Ananthanarayana ಅವರು ಏಕಾಂಗಿಯಾಗಿ ಈ ಈ ಅರ್ಥಕೋಶದ ರಚನೆಗೆ ತೊಡಗಿದ್ದು. ಎರಡನೆಯದು, ತಮ್ಮ ಶಿಕ್ಷಕ ವೃತ್ತಿಯ ನಿಷ್ಠೆಯ ನಿರ್ವಹಣೆಯ ಮಧ್ಯೆಯೂ ಲಕ್ಷಾಂತರ ಕನ್ನಡ ಶಬ್ದಗಳನ್ನು ಸಂಗ್ರಹಿಸಿ ಅಕಾರಾದಿ ಪಟ್ಟಿ ಮಾಡಿ ಅವುಗಳಿಗೆ ಸಲ್ಲುವ ಅರ್ಥಗಳನ್ನು ಕೊಟ್ಟಿರುವುದು. ಮೂರನೆಯದು, ಕಳೆದ ಏಳೆಂಟು ದಶಕಗಳಿಂದಲೂ ಹಸ್ತಪ್ರತಿ ರೂಪದಲ್ಲೇ ಉಳಿದಿದ್ದಂತಹ ಈ ಶಬ್ದಾರ್ಥ ಕೋಶದ ರಚನೆಗಾಗಿ ತಮ್ಮ ತಂದೆ ಪಟ್ಟಿದ್ದಂತಹ ಶ್ರಮ ಸಾರ್ಥಕವಾಗಬೇಕು ಅನ್ನುವಂಥ ಹಂಬಲದಿಂದ ಅವರ ಮಕ್ಕಳು ಇದನ್ನು ಶ್ರದ್ಧಾಭಕ್ತಿಯಿಂದ ಇದನ್ನು ಪ್ರಕಟಿಸಿರುವುದು. ಹಾಗೆಯೇ Ananthanarayana ವರು ಬರೆದಿಟ್ಟಿದ್ದರಿಂದ ನಾನು ಮೇಲೆ ಉಲ್ಲೇಖಿಸಿರುವ ಗ್ರಂಥಗಳನ್ನು ಬಿಟ್ಟರೆ ಮಕ್ಕಳ ಪಿತೃಭಕ್ತಿ ಮತ್ತು ಸಹಾಯಶಕ್ತಿಯ ಫಲವಾಗಿ ಈ ತಂದೆಯ ಮೌಲಿಕ ಕೃತಿಗಳು ಕನ್ನಡ ಓದುಗರಿಗೆ ದೊರೆಯುವಾಗಿದೆ. ಒಂದು ಇಂತಹ ಸ್ತುತ್ಯಾರ್ಹ ಕೆಲಸ ಮಾಡಿದಂತಹ ಅವರ ಎಲ್ಲ ಮಕ್ಕಳಿಗೂ ನಾನು ಕನ್ನಡಿಗರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ನಾಡಿನ ಹಿರಿಯ ವಿದ್ವಾಂಸರು, ಗಂಭೀರ ಚಿಂತಕರೂ ಆಗಿದ್ದಂತಹ T.K. Ananthanarayana ಅವರು ನಮ್ಮ ನಗಲಿ ನಲವತ್ತ್ಮೂರು ವರ್ಷಗಳಾಗಿದೆ. ಸುಮಾರು ನಾಲ್ಕು ದಶಕಗಳ ಕಾಲ ಸರ್ಕಾರಿ ಶಾಲಾ ಶಿಕ್ಷಕರ ವೃತ್ತಿ ಸೇವಿಸಿದಂಥ Ananthanarayana ಅವರು ಬಾಲ್ಯದಿಂದಲೇ ಗ್ರಂಥಾಭ್ಯಾಸ, ವ್ಯಾಯಾಮಗಳಂತಹ ಸದಭ್ಯಾಸಗಳನ್ನು ಮೈಗೂಡಿಸಿಕೊಂಡವರು. ಶಿಸ್ತುಬದ್ಧ ಜೀವನದ ಅವರ ಮತ್ತೊಂದು ವಿಶೇಷವೆಂದರೆ ಯೋಗವಿದ್ಯಾ ಸಾಧನೆ. ಅವರು ಕ್ರಮಬದ್ಧ ಯೋಗಾಭ್ಯಾಸದಿಂದ ಆಸಕ್ತಿಯನ್ನು ತುಂಬಿಕೊಂಡಿದ್ದರು. ಯೋಗಶಾಸ್ತ್ರದ ಬಗ್ಗೆ ಅವರಿಗೆ ಅಪಾರವಾದಂಥ ಜ್ಞಾನವಿತ್ತು. ಯೋಗದ ಬಗೆಗೆ ಅವರು ಹೆಚ್ಚು ಆಸಕ್ತಿ ಹೊಂದಲು ಕಾರಣ ಅಂದರೆ ಯೋಗವಿದ್ಯೆಯ ಮಹತ್ವ ಮತ್ತು ಅದರ ಆ ಸಾಹಿತ್ಯ ಸಾಧನೆ, ಆ ಯೋಗ ವಿದ್ಯೆಯಿಂದ ಸಾಹಿತ್ಯ ಸಾಧನೆಯನ್ನು ಬಳಸಿಕೊಂಡಂಥವರು ಅವರು. ಯೋಗ ಸಾಧನೆ ಅವರ ಇನ್ನೊಂದು ಯೋಗ ಸಾಧನೆಯ ಮತ್ತೊಂದು ಮುಖವೇ ಇಂತಹ ಗ್ರಂಥದ ಸೇವೆಯವರು. ಬಹುಶಃ ಯೋಗಾಭ್ಯಾಸದಲ್ಲಿ ಬಹಳ ಮುಖ್ಯವಾದಂಥದ್ದು ಚಿತ್ತ ನಿರೋಧ ಅಂತ, ಚಿತ್ತ ನಿಯಂತ್ರಣ, ಮನಸ್ಸಿನ ಮನೋನಿಗ್ರಹ. ಬಹುಶಃ ಆ ಚಿತ್ರ ಏಕಾಗ್ರ ಚಿತ್ತ ಏಕಾಗ್ರತೆ ಅವರಿಗೆ ಸಾಧನೆಯಾಗಿದ್ದು ಯೋಗಾಭ್ಯಾಸದಿಂದ. ಅದನ್ನೇ ಬಳಸಿಕೊಂಡು ಇಂಥ ಒಂದು ಬೃಹತ್ ಕೆಲಸವನ್ನು ಅವರು ಮಾಡಿದ್ದಾರೆ. ಉಳಿದೆಲ್ಲ ಮಾರ್ಗಗಳಿಂತ ಇಂತಹ ಅಷ್ಟೇ ಅಲ್ಲ, ತಾವು ತಮ್ಮ ಯೋ ಯೋಗ ಸಾಧನೆಯ ಅನುಭವವನ್ನು ತಮ್ಮ ಮಕ್ಕಳಿಗೆ, ಸನ್ ಸಹಪಾಠಿಗಳಿಗೆ ಮತ್ತು ಸಂಪರ್ಕಕ್ಕೆ ಬಂದ ಎಲ್ಲರಿಗೂ ಕೂಡ ಅದರ ಅಭಿರುಚಿಯನ್ನು ಬೆಳೆಸಿದ್ದಾರೆ. ಪ್ರಸ್ತುತ ಶಬ್ದಾರ್ಥಕೋಶ ರಚನೆಯಲ್ಲಿ ಅವರು ಯಾವುದೇ ಶಾಸ್ತ್ರೀಯ ಅನ್ನುವಂಥ ಕಟ್ಟುಪಾಡುಗಳಿಗೆ ಬಂಧಿತರಾಗಿಲ್ಲ. ಕೇವಲ ಒಂದು ಶಬ್ದ ಏನು ಅರ್ಥ ಕೊಡ್ತದೆ, ಬಳಕೆದಾರರಿಗೆ ಎಷ್ಟರ ಮಟ್ಟಿಗೆ ಪ್ರಯೋಜನ ಆಗ್ತದೆ ಅನ್ನುವಂಥ ಅಷ್ಟೇ ಮುಖ್ಯವಾಗಿತ್ತು ಅವರಿಗೆ. ಈ ಅರ್ಥಕೋಶಕ್ಕೆ ಕರ್ತೃವಿನ ಪ್ರಸ್ತಾವನೆ ಇಲ್ಲ. ಒಂದು ವೇಳೆ ಅವರೇ ಏನಾದರೂ ಬರ್ದು, ಬಹುಶಃ ಅವರು ಯಾವ ಗ್ರಂಥಕ್ಕೂ ಪ್ರಸ್ತಾವನೆ ಇಲ್ಲ, ಗ್ರಂಥಗಳನ್ನ ಬರೆದಿಟ್ಟಿದ್ದಾರೆ. ಇದು ಮುದ್ರಣ ಆಗಿ ಪ್ರಚ ಪ್ರಚಾರ ಆಗಬೇಕು ಅನ್ನೋ ಆಸೆನೂ ಅವ್ರಿಗಿದ್ದಾಗ ಕಾಣಲಿಲ್ಲ. ಇಂತಹ ಬೃಹತ್ ಕೆಲಸ ಕಾರ್ಯಕ್ಕೆ ಅದರ ಹಿನ್ನೆಲೆಯನ್ನು ಅನ್ನೋದನ್ನು ಕುರಿತಂತೆ ಒಂದು ದೀರ್ಘವಾದ ಪ್ರಸ್ತಾವನೆ ಬರೀತಿದ್ದರೋ ಏನೋ. ಅಷ್ಟರಲ್ಲಿ ಅವರು ನಮ್ಮನ್ನು ಅಗಲಿದ್ದು ನಮ್ಮೆಲ್ಲರ ದುರಾದೃಷ್ಟ. ಈ ಗ್ರಂಥಕ್ಕೆ ಒಂದು ವೇಳೆ ಅವರ ಪ್ರಸ್ತಾವನೆ ಇದ್ದಿದ್ದರೆ ಇದಕ್ಕೆ ಮತ್ತಷ್ಟು ಮೌಲ್ಯ ದೊರಕ್ತಿತ್ತು ಅಂತ ನನಗನಿಸ್ತದೆ. Ananthanarayana ಅವರು ಮಾರ್ಕ್ ಟ್ವೈನ್ ಹೇಳಿರುವ ಜೀವನದ ಎರಡು ಮಹತ್ವದ ದಿನಗಳು ಅಂದರೆ, ಒಂದು ನಾವು ಹುಟ್ಟಿದ ದಿನ, ಮತ್ತೊಂದು ನಾವು ಅದನ್ನು ಅರ್ಥ ಮಾಡಿಕೊಂಡು ಬದುಕಿದ ದಿನ. ಈ ಎರಡನ್ನ ಅರ್ಥ ಮಾಡಿ ಹೀಗೆ ಅರ್ಥ ಮಾಡಿಕೊಂಡು ಬದುಕಿದವರು ನಮ್ಮ Ananthanarayana ಅವರು. ಅವರ ಬಗ್ಗೆ ಮಾತಾಡಲಿಕ್ಕೆ ನನಗೇನು ಅರ್ಹತೆ ಇಲ್ಲ. ನನಗಿರೋ ಅರ್ಹತೆ ಅಂದರೆ ಅವರು ಶಾಲ್ ಹೊದಿತಾ ಇದ್ರು, ನಾನು ಶಾಲ್ ಹೊದಿತಾ ಇದ್ದೆ. ನಮ್ಮ ಜನಪದ ಗೀತೆಗಳಲ್ಲೊಂದು ಮಾತಿದೆ, ಮಂದಿ ಮಕ್ಕಳೊಳಗೆ ಚೆಂದಾಗಿ ಒಂದಿರಬೇಕು, ನಂದಿಯ ದಯದಿಂದ ಹೋಗುವಾಗ ಮಂದಿ ಬಾಯಾಗಿ ಇರಬೇಕು ಅಂತ. ಹಾಗೆಯೇ ಮಂದಿ ಬಾಯಾಗಿರ್ತಕ್ಕಂಥ ಶ್ರೇಷ್ಠ ಚೇತನ Ananthanarayana ಅವರು. ಅವರ ಅಪ್ರಕಟಿತವಾಗಿ ಉಳಿದದ್ದ ಈ Kannada Shabdartha Kosha ಈಗ ಕನ್ನಡಿಗರಿಗೆ ದೊರೆಯುವಂತಾಗಿದೆ. ಒಂದು ವರ್ಷದ ಇದು ಒಂದು ಹರ್ಷದ ಸಂಗತಿ. ಸಾಹಿತ್ಯ ಮತ್ತು ಯೋಗ ಎರಡೂ ಕ್ಷೇತ್ರಗಳಿಗೆ ಸ್ಮರಣೀಯ ಕಾಣಿಕೆ ಸಲ್ಲಿಸಿರುವ Ananthanarayana ಅವರಿಗೆ ಕನ್ನಡಿಗರ ಪರವಾಗಿ ನನ್ನ ನನಹಿನ ಕೃತಜ್ಞತೆಗಳು. ಈ ಸಮಗ್ರ ಗ್ರಂಥವನ್ನು ಪ್ರಕಟಿಸಿದಂತಹ ಆತ್ಮೀಯ ಸ್ನೇಹಿತರಾದಂಥ Ananthanarayana ಅವರ ಮಕ್ಕಳಿಗೆ ನಾನು ಮತ್ತೊಮ್ಮೆ ವಂದನೆ ಸಲ್ಲಿಸ್ತೇನೆ.